ಮಾನ್ಯ ದಕ್ಷಿಣ ಕನ್ನಡ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷರಾದ ಸನ್ಮಾನ್ಯ ಸಂಜೀವ ಮಠಂದೂರು ಅವರು ವಿಟ್ಲ ವಿಭಾಗದಲ್ಲಿ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ ಕಾಂಗ್ರೆಸ್ ಪಕ್ಷದ ನಮ್ಮ ಹಿರಿಯ ಮುಖಂಡರು, ಜಿಲ್ಲೆಯ ಉಸ್ತುವಾರಿ ಸಚಿವರು ಈ ಜಿಲ್ಲೆಯಲ್ಲಿ ಕೋಮು ಸೌಹಾರ್ದತೆಯನ್ನು ಕಾಪಾಡುವಲ್ಲಿ ಬಹಳಷ್ಟು ಶ್ರಮಿಸಿ ನಮ್ಮ ಎಲ್ಲ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಮತ್ತು ನಾಗರಿಕರ ಪ್ರೀತಿಗೆ ಪಾತ್ರರಾದ ಸನ್ಮಾನ್ಯ ಶ್ರೀ ramanatha rai ಅವರ ಬಗ್ಗೆ ಒಂದು ಮಾತನ್ನು ಆಡಿದ್ದಾರೆ. ಒಂದು ಜಿಲ್ಲಾ ಘಟಕದ ಒಂದು ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರಾಗಿ ಅವರ ಮಾತನ್ನ ನಾವು ಯಾವ ರೀತಿ ಖಂಡಿಸಬೇಕು ಅಂತೇಳಿ ನಮಗೆ ಗೊತ್ತಾಗ್ತಾ ಇಲ್ಲ. ವಾಟ್ಸ್ಆ್ಯಪ್ನಲ್ಲಿ ಮತ್ತು ಪತ್ರಿಕೆಯಲ್ಲಿ ಬರ್ತಾ ಇದೆ. ಗೌರವಾನ್ವಿತ ಒಬ್ಬ ಸದಸ್ಯರನ್ನ ಜಿಲ್ಲಾಧ್ಯಕ್ಷರಾಗಿ ನಾವು ಯಾಕೆ ಹೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ, ಇವರು ಒಂದು ಸುಸಂಸ್ಕೃತ ಸಂಸ್ಕಾರಯುತವಾದಂತಹ ಶಿಸ್ತಿನ ಭಾರಿ ಒಂದು ಅದನ್ನು ತಲೆಯಲ್ಲಿ ಇಟ್ಟುಕೊಂಡು ಓಡಾಡುವಂತಹ ಪಕ್ಷದ ಗೌರವಾನ್ವಿತ ಅಧ್ಯಕ್ಷರು. ಯಾವ ರೀತಿ ಆ ಭಾಷೆಯಲ್ಲಿ ಅವರು ಮಾತನಾಡಿದ್ದಾರೆ ಅಂತ ಹೇಳಿ ನಾನು ಅದನ್ನು ಹೇಳಲಿಕ್ಕೆ ಇಷ್ಟಪಡುವುದಿಲ್ಲ. ತಮಗೆ ಗೊತ್ತಿರಬಹುದು ಅಥವಾ ತಾವು ಅದನ್ನು ತರಿಸಿಕೊಂಡು ನೋಡಬಹುದು. ಆ ಮಾತನ್ನು ಅವರು ಒಂದು ವಾಪಸ್ ತಗೊಳ್ಬೇಕು ಅಥವಾ ಅವರು ಕ್ಷಮೆಯನ್ನ ramanatha rai ಯಾಚಿಸಬೇಕು. ಈ ಅವರ ಒಂದು ಮಾತನ್ನ, ಅವರ ಹೇಳಿಕೆಯನ್ನ ಜಿಲ್ಲಾ ಕಾಂಗ್ರೆಸ್ ನಾವು ಬಲವಾಗಿ ಖಂಡಿಸ್ತೇವೆ. ಮಾತ್ರವಲ್ಲ, ಅವರು ಸೂಕ್ತ ಸಮಯದ ಒಳಗೆ ಆ ಮಾತನ್ನು ವಾಪಸ್ ತಗೊಳ್ಳದಿದ್ರೆ ಅವರ ವಿರುದ್ಧ ನಾವು ಜಿಲ್ಲೆಯಾದ್ಯಂತ ಪ್ರತಿಭಟನೆಯನ್ನು ಮಾಡುವುದರ ಮುಖಾಂತರ ಅವರು ಜಿಲ್ಲಾ ಬಿಜೆಪಿ ಅಧ್ಯಕ್ಷತೆಗೆ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ನಾವು ಬಲವಾಗಿ ಆಗ್ರಹಿಸ್ತೇವೆ.